ಜನವರಿ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡಕ್ಕೆ ನರಸೀಪುರದಲ್ಲಿ ಆ, ತ್ರಿವೇಣಿ ಸಂಗಮದಲ್ಲಿ ಆ, ಇದು ಕುಂಭಮೇಳ ಹತ್ತು ಹನ್ನೊಂದು ಫೆಬ್ರವರಿಲಿ ನಡೀತದೆ. ಇದು ಪ್ರತಿ ಮೂರು ವರ್ಷಕ್ಕೆ ಒಂದ್ಸರಿ ನಡೆಯುತ್ತೆ. ನೈನ್ಟೀನ್ ಏಯ್ಟಿ ನೈನಲ್ಲಿ ಮೊದಲನೇ ಬಾರಿಗೆ ಪ್ರಾರಂಭ ಆಯಿತು. ಆವಾಗ ನಾನು ನೈನ್ಟೀನ್ ಏಯ್ಟಿ ಫೈವ್ಲಿ ಫಸ್ಟ್ ಎಮ್ ಎಲ್ ಎ ಆಗಿದ್ದೆ. ಆವಾಗ ನಮಗೆ ಕುಂಭಮೇಳ ಅಂದ್ರೇನು ಈ ಇದೆಲ್ಲ ಏನೂ ಗೊತ್ತಿರಲಿಲ್ಲ. ನಾನು ಕೆ ಡಿ ಪಿ ಮೀಟಿಂಗ್ ಮಾಡ್ತಿದ್ದೆ. ನಮ್ಮ ಆದಿಚುಂಚನಗಿರಿ ಶ್ರೀಗಳವರು ಹಳೇ ಹಳಬರು. ಆವಾಗ ಕೆ ಡಿ ಪಿ ಸಭೆ ನಡೀತದ್ದು ಬಂದು ಈ ಥರ ನಮ್ಮಲ್ಲಿ ಮೂರು ಸರೋವರಗಳಿದ್ದಾವೆ ನರಸೀಪುರದಲ್ಲಿ, ಕುಂಭಮೇಳ ಮಾಡಬೇಕು, ಧಾರ್ಮಿಕ ವಿಚಾರಗಳನ್ನು ಹೇಳಿದ್ರು. ನಿಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಹೇಳ್ಬೇಕು, ಸಹಕಾರ ಕೊಡೋಕ್ಕೆ ಅಂತ. ನಾನು ಆವಾಗ ಸ್ವಾಮೀಜಿಯವರು ಧಾರ್ಮಿಕವಾಗಿ ಜನರನ್ನು ಒಗ್ಗೂಡಿಸಿ ಬಹುತ್ವದ ರಕ್ಷಣೆಗೆ ಮುಂದಾಗಿದ್ದಾರೆ, ಅದಕ್ಕೆ ಸಹಕಾರ ಕೊಡಿ ಅಂತ ಹೇಳಿದ್ದೆ. ಸೊ ಒಂದು ಪ್ರಾರಂಭವಾದಂಥ ಕುಂಭಮೇಳ ಇವತ್ತು ಎಷ್ಟು ಎರಡು ಸಾವಿರದ ಎಂಬತ್ತೊಂಬತ್ತು, ತೊಂಬತ್ತೆರಡು, ತೊಂಬತ್ತೈದು, ತೊಂಬತ್ತೆಂಟು, ಎರಡು ಸಾವಿರದ ಒಂದು, ನಾಲ್ಕು, ಏಳು, ಹತ್ತು, ಹದಿಮೂರು, ಹದಿನಾರು ಮತ್ತು ಹತ್ತೊಂಬತ್ತರಲ್ಲಿ ಅದು ಒಂದು, ಎರಡು, ಮೂರು, ನಾಲ್ಕು, ಐದು, ಹನ್ನೆರಡು ಸಾರಿ ನಡೆದಿದೆ ಅಲ್ಲಿಂದ ಇಲ್ಲಿ ತನಕ. ಈ ಕುಂಭಮೇಳ ನಡೆಯೋದಕ್ಕೆ ಒಂದು ಟ್ರಸ್ಟ್ ಮಾಡಿದ್ದಾರೆ ಸ್ವಾಮೀಜಿಗಳು. ಬೆಂಗಳೂರಿನ ಕೈಲಾಸಾಶ್ರಮದ ಮಹಾಸ್ವಾಮಿಗಳವರು, ಆದಿಚುಂಚನಗಿರಿ ಮಹಾಸ್ವಾಮಿಗಳು, ಸುತ್ತೂರು ಮಹಾಸ್ವಾಮಿಗಳು ಮತ್ತು ಓಂಕಾರ ಆಶ್ರಮದ ಮಹಾಸ್ವಾಮಿಗಳು ಸಮಾಲೋಚಿಸಿ ಕುಂಭಮೇಳ ಸುಸೂತ್ರವಾಗಿ ನಡೆಯೋದಕ್ಕೆ ಆ ಉದ್ದೇಶದಿಂದ ಒಂದು ಕುಂಭಮೇಳ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ. ಸರ್ಕಾರದ ಸಹಯೋಜನೆ, ಸರ್ಕಾರನೇ ಸಂಪೂರ್ಣವಾಗಿ ಇದಕ್ಕೆಲ್ಲ ಎಲ್ಲ ನೆರವನ್ನು ಕೊಟ್ಟು, ಹಣಕಾಸಿನ ನೆರವು ಕೊಟ್ಟು ಮಾಡೋದು. ಅದಕ್ಕೆ ಎಂದಂತೆ ಈ ಸಾರಿನೂ ಕೂಡ ನಮ್ಮ ಜಿಲ್ಲಾ ಅಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳೆಲ್ಲ ಒಂದು ಸಭೆ ಮಾಡಿದ್ದೀವಿ. ಈ ಕುಂಭಮೇಳ ಯಶಸ್ವಿಯಾಗಿ ನಡೆದು ದೇಶದಲ್ಲಿ ಧಾರ್ಮಿಕ ಸೌಹಾರ್ದತೆಯನ್ನು ಸಾರೋದಕ್ಕೆ ಸಂವಿಧಾನ ಕೊಟ್ಟಂಥ ಧಾರ್ಮಿಕ ಆಚರಣೆಗೆ ಮುಕ್ತವಾದಂಥ ಅವಕಾಶಗಳನ್ನು ವೈಚಾರಿಕತೆ ಮತ್ತು ವೈಜ್ಞಾನಿಕ ತಳಹದಿ ಕೆಳಗೆ ಬಳಸಿ ಜನರಲ್ಲಿ ಸೋದರತ್ವವನ್ನು ಬಿತ್ತೋದಕ್ಕೆ, ಧಾರ್ಮಿಕ ಆಚಾರಗಳನ್ನು ಮುಕ್ತವಾಗಿ ನಡೆಸಲಿಕ್ಕೆ ಅವಶ್ಯ ಇರತಕ್ಕಂಥ ರೀತಿಯಲ್ಲಿ ಈ ಕುಂಭಮೇಳವನ್ನು ನಡೆಸಲಿಕ್ಕೆ ಜಿಲ್ಲಾಧಿಕಾರ ಜಿಲ್ಲಾಡಳಿತ ತೀರ್ಮಾನ ಮಾಡಿ ಸರ್ಕಾರ ಅದಕ್ಕೆ ಬೆಂಬಲವನ್ನು ಕೊಟ್ಟು ಅಗತ್ಯ ಸುಮಾರು ಹತ್ತು ಕೋಟಿ ಬೇಕು ಅಂತ ಹೇಳಿದ್ದಾರೆ ಈ ಕುಂಭಮೇಳ ರಚನೆ ನಡೆಸೋದಕ್ಕೆ. ಅದಕ್ಕೆ ಸುಮಾರು ಹತ್ತು ಇಲಾಖೆ, ಕುಡಿಯೋ ನೀರು, ಸಾರಿಗೆ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ, ಪೊಲೀಸ್ ಬಂದೋಬಸ್ತು, ರಸ್ತೆಗಳ ದುರಸ್ತಿ, ದೇವಸ್ಥಾನದ ಸ್ನಾನಘಟ್ಟ, ಸಂಗಮ ಮುಂಗ ಕಾವೇರಿ ನದಿ ಸೋಪಾನ, ಇಂಥ ಕಲ್ಚರಲ್ ಪ್ರೋಗ್ರಾಮ್ ಇವೆಲ್ಲವನ್ನು ನಡೆಸಿ ಆ ಮೂರು ದಿನಗಳ ಕಾಲ ಜನರು ತಮ್ಮ ಎಲ್ಲ ಒತ್ತಡ ಬದುಕನ್ನು ಮರೆತು ನಾವೆಲ್ಲ ಒಂದೇ, we the people of India, preamble ಹೇಳ್ತೀವಲ್ಲ, ಭಾರತೀಯರಾದ ನಾವು, ಈ ಸಂದೇಶವನ್ನು ಭದ್ರವಾಗಿ ಸಾರಲಿ. ಸಂವಿಧಾನ ಕೊಟ್ಟಿರ್ತಕ್ಕಂಥ ಧಾರ್ಮಿಕ ಆಚರಣೆ ಮುಕ್ತ ಅವಕಾಶವನ್ನು ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯಿಂದ ಬಳಸ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಸಂಪೂರ್ಣವಾಗಿ ಕುಂಭಮೇಳ ಆಚರಣೆಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸನ್ನು ಮಂಜೂರು ಮಾಡಿ ಕೊಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೇವೆ.